ಇದು ನಾವೆತ್ತ ಸಾಗಿದ್ದೇವೆ? ದಿಕ್ಕು ದಿಶೆಗಳಿಲ್ಲದೆ ಬರೀ ಪ್ರಾಪಂಚಿಕ ಇದ್ರೊಳಗೆ ಸುಖ ದುಃಖದೊಳಗೆ ಮುಳುಗಿಬಿಟ್ಟಿದ್ವಿ. ಎಲ್ಲೋ ಒಬ್ಬರು ಈ ಪ್ರಪಂಚದೊಳಗೆ ಮನುಷ್ಯತ್ವ, ಮನುಷ್ಯನಾಗಿ ಹುಟ್ಟಿ ಮನುಷ್ಯರಾಗಿ ಬಾಳಬೇಕು, ಮನುಷ್ಯರಾಗಿ ಜೀವನ ಸಾಗಿಸ್ಬೇಕು, ಮನುಷ್ಯತ್ವವನ್ನು ಪೂರ್ಣಗೊಳಿಸ್ಬೇಕು, ಸಾರ್ಥಕಗೊಳಿಸ್ಬೇಕು ಅನ್ನೋರು ಎಲ್ಲೋ ಒಬ್ರು ಇರ್ತಾರೆ. ಇಷ್ಟೆಲ್ಲ ನಮ್ದು ಅದರ ಬೇರೆ ಹಿಂದೂಸ್ತಾನ, ನಮ್ಮದು ಭಾರತ ದೇಶ ಆಧ್ಯಾತ್ಮದ ಖನಿಜ ಇದ್ದಂಗೆ. ಆದರೆ ಇದರ ಉಪಯೋಗ ಎಷ್ಟು ಜನ ತಗೋತಾರೆ? ಎಲ್ಲ ಲೌಕಿಕ ಸಾಮ್ರಾಜ್ಯದೊಳಗೆ ಮುಳುಗಿಬಿಟ್ಟಿರ್ತಾರೆ. ಮುಂಜಾನೆಯಿಂದ ಸಾಯಂಕಾಲವರೆಗೆ ಕೇವಲ ಪಶು ಸದಸ್ಯ ಜೀವನ ಸಾಗಿಸ್ತಾರೆ, ಆಹಾರ, ನಿದ್ರೆ, ಭೋಗ, ಭಯ ಇದ್ರೊಳಗೆ. ಇದು ಬಿಟ್ಟು ಆಚೆ ಕಡೆ ಹೋದ್ರಿಲ್ಲ, ಬರೀ ಕೆಳಗೆ ಊರ್ಧ್ವಗಾಮಿಗಳು ಒಬ್ಬನು ಅದು ಕಾಣೋದಿಲ್ಲ. ಎಲ್ಲೋ ಒಬ್ಬರು ಪುಣ್ಯಾತ್ಮರು ಮೇಲ್ಗಡೆ ನೋಡ್ತಾರೆ. ಮನುಷ್ಯ ಜನ್ಮ ಎದಕ್ಕೆ ಬಂದದ? ಬರೀ ತಿಂದುಂಡು ಹೋಗ್ಲಿಕ್ಕೆ ಬಂದಿಲ್ಲ, ಏನೋ ಸಾಧಿಸ್ಲಿಕ್ಕೆ ಬಂದದ, ತನ್ನ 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 ಅಭ್ಯುದಯ ತಾನು ಬಯಸ್ಲಿಕ್ಕೆ ಬಂದದ, ಜ್ಞಾನ ಪ್ರಾಪ್ತಿಗಾಗಿ ಬಂದದ, ಅಂತ ಆತ್ಮನ ಅನೇಕ ಬಂದದ ಅಂತ ಗೊತ್ತಾಡಿತಾರೆ. ಆ ದಿಶೆಯೊಳಗಿದ್ದಾಗ ಅಂತ ವಿಚಾರ ಮಾಡ್ಬೇಕಾದ್ರೆ ಮನುಷ್ಯ ಮಾಯಾ ಮಾತ್ರ ಇದು ಎಲ್ಲರೂ ಯಾಕೆ ಯಾರಿಗೂ ಬೇಕು ಬೆಳಗೇನು? ಶಾಶ್ವತ ಸುಖ ಶಾಂತಿಗಳು ಎಲ್ಲರಿಗೂ ಬೇಕು, ಆದ್ರೆ ಮಾಡಲಿಕ್ಕೆ ಒಲ್ಲರು, ಇದಕ್ಕೆ ಮುಳುಗಿಬಿಟ್ಟಿರ್ತಾರೆ. ಒಂದು ಕ್ಷಣ ನೀವು ಹೇಳ್ಬೇಕು ಮೇಲ್ಗಡೆ. ಈಗ ಒಬ್ಬ ಮಹಾತ್ಮ ಹೇಳ್ತಾನೆ ನೋಡ್ರಿ, ಮನಸ್ಸಿನ ಮ್ಯಾಗ ಮನಸ್ಸು ನೀ ಕೇಳ್ತಾನೆ, ಮನವೆಂಬ ಮರ್ಕಟವ ತಡೆದು ನೀ ಕ್ಷಣಕಾಲ ಮತಿಷ್ಯ ಗತಿಯಿಂದ ದೊರಕಲದು ನವನೀತ ಆಗುವ ನೀ ಪುನೀತ ಅಂತ ಹೇಳ್ತಾನೆ. ಹೇಗೆ ಮನ ಮರ್ಕಟ ಚಂಚಲ ಮನಸ್ಸನ್ನು ಕ್ಷಣ ನಿಲ್ಲಿಸು ಮತಿಷ್ಯ ಗತಿಯಿಂದ ಅಂದ್ರೆ ಏನು? ಒಂದು ವಿಚಾರ ಮಾಡಿ, ವಿಚಾರ ಶಕ್ತಿ ಮಾಡಿ ಮಾಡು. ಆವಾಗ ಕಡ್ದಾಗ ಮಜ್ಜಿಗೆ, ಕಡ್ದಾಗ ಬೆಣ್ಣೆ ಹೇಗೆ ಬರ್ತದೆ ಹಾಗೆ ಬರ್ತದೆ, ನವನೀತ ಬರ್ತದೆ, ಜ್ಞಾನ ಬರ್ತದೆ. ಆಮೇಲೆ ಆಗುವ ನೀ ಪುನೀತ ಅಂತ, ನವನೀತ ಬಂದಾಗ ನೀ ಪುನೀತ ಆಗ್ತೀವಿ ಅಂತ ಹೇಳ್ತಾರೆ. ಆಗ ನಾವು ಒಂದು ಕ್ಷಣ ಕೆಳಗೆ ನೋಡಿ ಕೆಳಗೆ ನೋಡಿ ವಿಚಾರ ಮಾಡೋಣಲ್ಲ, ಇದು ಬದುಕು ಶಾಶ್ವತ ಅಲ್ಲ, ಅಶಾಶ್ವತ ಬದುಕಿಗೆ ಮಾರು ಹೋಗಿ ಮಾಯದಿಂದ.